ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಹಕಾರಿ ಕ್ಷೇತ್ರದ ಶಕ್ತಿಯಾಗಿ, ರೈತರ ಪಾಲಿಗೆ ವರವಾಗಿ, ಸಹಕಾರಿ ಕ್ಷೇತ್ರದ ದ್ರುವತಾರೆಯಾಗಿ ಮೋಡದ ಮರೆಗೆ ಜಾರಿದ ಶಾಂತಾರಾಮ್ ಹೆಗಡೆ. ಸಹಕಾರಿ ಕ್ಷೇತ್ರದ ಮರೆಯದ ಮಾಣಿಕ್ಯ ಶಾಂತಾರಾಮ್ ಹೆಗಡೆ ನಿಧನಕ್ಕೆ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸೇರಿದಂತೆ ಅನೇಕ ಗಣ್ಯರ ಕಂಬನಿ. ಫೆಬ್ರವರಿ ಒಂದರಂದು ಬೆಳಗ್ಗೆ ಹತ್ತು ಗಂಟೆಗೆ ಶೀಗೆಹಳ್ಳಿಯಲ್ಲಿ ನಡೆಯಲಿರುವ ಶಾಂತಾರಾಮ್ ಹೆಗಡೆಯವರ ಅಂತ್ಯಕ್ರಿಯೆ. ಎಂಇಎಸ್ ಮಾಜಿ ಅಧ್ಯಕ್ಷ ಶಾಂತಾರಾಮ್ ಹೆಗಡೆ ನಿಧನದ ಹಿನ್ನೆಲೆಯಲ್ಲಿ ಫೆಬ್ರವರಿ ಒಂದರಂದು ಎಂಇಎಸ್ ಸಂಸ್ಥೆಯ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ. ಎಂಇಎಸ್ ಅಧ್ಯಕ್ಷ ಜಿಎಂ ಹೆಗಡೆ ಮುಳಖಂಡ. ಮತ್ತು ಕರ್ಕಶ ಧ್ವನಿಯಿಂದ ಬೇಸತ್ತು ಆತ್ಮಹತ್ಯೆಗೆ ಮುಂದಾದ ಮಹಿಳೆಯ ಬೆನ್ನಿಗೆ ನಿಂತ ವಿಶ್ವ ಮಾನವ ಹಕ್ಕು ಆಯೋಗ. ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತ ರಾಜಕಾರಣ, ಧಾರ್ಮಿಕ, ಶಿಕ್ಷಣ ಹೀಗೆ ಎಲ್ಲ ಕ್ಷೇತ್ರದಲ್ಲೂ ತಮ್ಮನ್ನು ತೊಡಗಿಸಿಕೊಂಡು ಅಜಾತಶತ್ರುವಾಗಿದ್ದ ಶಾಂತಾರಾಮ್ ಹೆಗಡೆ ಶೀಗೆಹಳ್ಳಿಯವರು ಜನವರಿ ಮೂವತ್ತೊಂದರಂದು ಬುಧವಾರ ನಿಧನರಾದರು. ಮೃತರು ಪತ್ನಿ, ಓರ್ವ ಪುತ್ರ, ಇರ್ವರು ಪುತ್ರಿಯರು ಹಾಗೂ ಅಪಾರ ಸಂಖ್ಯೆಯಲ್ಲಿರುವ ಬಂಧು ಮಿತ್ರರನ್ನು, ಸಹಕಾರಿಗಳನ್ನು ಹಾಗೂ ಅಭಿಮಾನಿಗಳನ್ನು ಅಗಲಿದ್ದಾರೆ. ಅವರಿಗೆ ಎಪ್ಪತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಕಳೆದ ಕೆಲ ವರ್ಷಗಳಿಂದ ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ಶಾಂತಾರಾಮ್ ಹೆಗಡೆಯವರು ಹೃದಯ ಸ್ತಂಭನದಿಂದ ಸಿರ್ಸಿಯ ಸಾಮ್ರಾಟ್ ಅತಿಥಿ ಗೃಹದಲ್ಲಿ ಇಂದು ತಮ್ಮ ಪತ್ನಿ ಎದುರೇ ಕೊನೆ ಉಸಿರೆಳೆದರು. ಶಾಂತಾರಾಮ್ ಹೆಗಡೆಯವರು ಅನೇಕ ರಂಗಗಳಲ್ಲಿ ಅವಿರತವಾಗಿ ಪರಿಪೂರ್ಣವಾಗಿ ಸೇವೆ ಸಲ್ಲಿಸಿದ್ದು, ಅದರ ಫಲವಾಗಿ ಉತ್ತಮ ಸಾಧನೆ ಹಾಗೂ ಸಾಧನೆಗೆ ತಕ್ಕ ಪ್ರತಿಫಲ ದೊರೆತಿದೆ. ಸಾಧಕನಾಗಿ ಶಿಕ್ಷಣ, ಸಹಕಾರ, ರಾಜಕಾರಣ ಹಾಗೂ ಧಾರ್ಮಿಕ ಎಲ್ಲಾ ಕ್ಷೇತ್ರದಲ್ಲೂ ಅವರು ಹೆಸರು ಮಾಡಿದ್ದರು. ಅದಕ್ಕೆ ತಕ್ಕನಾದ ಪ್ರಶಸ್ತಿಯೂ ದೊರಕಿದೆ. ಸಹಕಾರಿ ರಂಗದಲ್ಲಿನ ಸಾಧನೆಯನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯ ಸರ್ಕಾರ ಮಹಾಮಂಡಳವು ಎರಡ್ ಸಾವಿರದ ಹನ್ನೆರಡರಲ್ಲಿ ಐವತ್ತೊಂಬತ್ತನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಮಾರಂಭದಲ್ಲಿ ಶ್ರೇಷ್ಠ ಸಹಕಾರಿ ಪ್ರಶಸ್ತಿಯನ್ನು ಪ್ರದಾನ ಮಾಡಿದೆ. ಕೆಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಸಿರ್ಸಿ ಇದರ ಅಧ್ಯಕ್ಷರಾಗಿ ಸದರಿ ಬ್ಯಾಂಕ್ ಅನ್ನು ಶ್ರೇಷ್ಠ ಮಧ್ಯವರ್ತಿ ಬ್ಯಾಂಕ್ ಅನ್ನಾಗಿ ಮುನ್ನಡೆಸಿದ ಬಗ್ಗೆ ಎರಡು ಸಾವಿರ ಎರಡು ಸಾವಿರದ ಒಂದನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಅಪೆಕ್ಸ್ ಬ್ಯಾಂಕ್ಸ್ ಇವರಿಂದ ವೈಯಕ್ತಿಕ ಪ್ರಶಂಸನಾ ಪುರಸ್ಕಾರ, ಸಂವಹನ ಪ್ರಶಸ್ತಿ ದೊರಕಿದೆ. ಸಹಕಾರ ರಂಗದಲ್ಲಿಯ ಅವಿಶ್ರಾಂತ ಸಾಧನೆಗಾಗಿ ಎರಡು ಸಾವಿರದ ನಾಲ್ಕರಲ್ಲಿ ಅಂದಿನ ರಾಜ್ಯಪಾಲರಾದ ಟಿ ಚತುರ್ವೇದಿಯವರಿಂದ ಕರ್ನಾಟಕ ಸರ್ಕಾರದ ಸಹಕಾರ ಇಲಾಖೆಯು ನೀಡುವ ಕರ್ನಾಟಕದ ಹೆಮ್ಮೆಯ ಹಾಗೂ ಸಹಕಾರ ರಂಗದಲ್ಲಿನ ಅತ್ಯುಚ್ಚ ಪ್ರಶಸ್ತಿಯಾದ ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತ ನೀಡಿ ಗೌರವಿಸಲಾಗಿದೆ. ಸಹಕಾರಿ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆಗಾಗಿ ಅಂತಾರಾಷ್ಟ್ರೀಯ ಮನ್ನಣೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸಹಕಾರ ವಿಶ್ವ ಸ್ವರ್ಣ ಅಂತಾರಾಷ್ಟ್ರೀಯ ಪ್ರಶಸ್ತಿಯ ಗರಿ ದೆಹಲಿಯಲ್ಲಿ ನಡೆದ ವಿಶ್ವ ಸಹಕಾರ ವರ್ಷದ ಸಂದರ್ಭದಲ್ಲಿ ಭಾರತೀಯ ಸಹಕಾರ ಒಕ್ಕೂಟ ಇದರ ಆಚರಣೆಯ ಸಹಯೋಗದಲ್ಲಿ ಈ ಪ್ರಶಸ್ತಿಯು ದೊರೆತಿದೆ. ಕೆಎಚ್ ಪಾಟೀಲ್ ಗ್ರಾಮಾಭಿವೃದ್ಧಿ ರಾಷ್ಟ್ರೀಯ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಯ ಮೂಲಕ ಶೋಷಣಾರಹಿತ ಸಮಾನತೆಯ ಸಮಾಜ ರೂಪಿಸುವಲ್ಲಿ ಗಣನೀಯ ಕೊಡುಗೆ ನೀಡುತ್ತಿರುವ ಸಲುವಾಗಿ ಎರಡ್ ಸಾವಿರದ ಹದಿನೇಳನೇ ಸಾಲಿನ ಕೆಎಚ್ ಪಾಟೀಲ್ ಗ್ರಾಮಾಭಿವೃದ್ಧಿ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಟಿಎಸ್ಎಸ್ ಸಂಸ್ಥೆಯ ಮೂಲಕ ವೈವಿಧ್ಯಮಯ ಸೇವೆಗಳೊಂದಿಗೆ ಸಹಕಾರಿಗಳೊಂದಿಗೆ ಸಹಕಾರಿ ಕ್ಷೇತ್ರಕ್ಕೆ ಗಣನೀಯ ಕೊಡುಗೆ ನೀಡುವುದರ ಸಲುವಾಗಿ ಟೈಮ್ಸ್ ಆಫ್ ಇಂಡಿಯಾ ಸಮೂಹದ ವಿಜಯ ಕರ್ನಾಟಕ ಪತ್ರಿಕೆಯು ಆಯೋಜಿಸಿದ್ದ ಎರಡ್ ಸಾವಿರದ ಹದಿನೆಂಟನೇ ಸಾಲಿನ ಅಚೀವರ್ಸ್ ಆಫ್ ಕರ್ನಾಟಕ ಪ್ರಶಸ್ತಿ ಲಭಿಸಿದೆ. ಎರಡ್ ಸಾವಿರದ ಐದು ಆರರಲ್ಲಿ ವೆನಿಲಾವನ್ನು ನೇರವಾಗಿ ರಫ್ತು ಮಾಡಿದ ಹೆಗ್ಗಳಿಕೆ ಹಾಗೂ ಅಡಿಕೆ ಮತ್ತಿತರ ಕೃಷಿ ಉತ್ಪನ್ನಗಳ ರಫ್ತು ಅವಕಾಶದ ಅನ್ವೇಷಣೆಯಲ್ಲಿ ಸಕ್ರಿಯರಾಗಿ ಪಾಲ್ಗೊಂಡಿದ್ದಾರೆ. ಅಡಿಕೆ ಮಾರುಕಟ್ಟೆ ಖಾಸಗಿ ವರ್ತಕರ ಹಿಡಿತದಲ್ಲಿ ನಲುಗುತ್ತಿರುವ ಸಂದರ್ಭದಲ್ಲಿ the Totagars cooperative sale society limited Sirsi ಇವರ ವತಿಯಿಂದ ಸ್ವಂತ ಖರೀದಿ ಯೋಜನೆ ಆರಂಭಿಸುವಲ್ಲಿ ದಿಟ್ಟ ನಿರ್ಧಾರ ಕೈಗೊಂಡು ವರ್ಷದ ಎಲ್ಲಾ ಕಾಲದಲ್ಲಿಯೂ ಅಡಿಕೆಗೆ ಬೇಡಿಕೆ ಇಲ್ಲದೆ ಖಾಸಗಿ ವರ್ತಕರಿಂದ ಖರೀದಿ ಆಗದಿದ್ದರೂ ರೈತರ ಅಡಿಕೆಯನ್ನು ಯೋಗ್ಯ ದರದಲ್ಲಿ ಖರೀದಿಸಿ ಅಡಿಕೆಗೆ ಬೇಡಿಕೆ ತಗ್ಗದಂತೆ ನೋಡಿಕೊಂಡು ಬರುತ್ತಿರುವ ಶ್ರೇಯಸ್ಸು ಹೆಗಡೆಯವರಿಗೆ ಸಲ್ಲುತ್ತದೆ. ಹೊರ ಮಾರುಕಟ್ಟೆಯಲ್ಲಿ ಅಡಿಕೆಗೆ ಬೇಡಿಕೆ ಇಲ್ಲದ ಸಂದರ್ಭದಲ್ಲಿ ಯೋಗ್ಯ ದರದಲ್ಲಿ ಅಡಿಕೆಯನ್ನು ಖರೀದಿಸಿ ಶೇಖರಿಸಿ ಮೌಲ್ಯವರ್ಧಿತ ಉತ್ಪನ್ನವಾಗಿ ಸಂಸ್ಕರಿಸಿ ಬೇಡಿಕೆ ಹೆಚ್ಚಾಗುವಂತೆ ನೋಡಿಕೊಂಡು ರೂಪಾಯಿ ಆರು ಸಾವಿರ ಪ್ರತಿ ಕ್ವಿಂಟಲ್ ಇದ್ದ ಅಡಿಕೆ ದರವನ್ನು ಸರಾಸರಿ ಇಪ್ಪತ್ತು ಸಾವಿರಕ್ಕೆ ಏರಿಸಿದ್ದು ಇದೇ ಶಾಂತಾರಾಮ ಹೆಗಡೆಯವರು. ಮುಂಡಗನ ಮನೆ ಪ್ರಾಥಮಿಕ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಸಹಕಾರ ರಂಗದಲ್ಲಿ ಸೇವೆ ಪ್ರಾರಂಭ. ಹತ್ತೊಂಬತ್ತು ನೂರ ಎಪ್ಪತ್ತಾರರಿಂದ ಹತ್ತೊಂಬತ್ತು ನೂರ ಎಂಬತ್ತೆರಡರವರೆಗೆ ಮುಂಡಗನ ಮನೆ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ನಂತರ ಸಹಕಾರಿ ರಂಗದಲ್ಲಿಯೇ ಮುಂದುವರಿದು ತಮ್ಮ ಜೀವನದ ಉದ್ದಕ್ಕೂ ಕೃಷಿಕರ ಬದುಕಿಗಾಗಿ ಹೋರಾಟ ನಡೆಸಿದ್ದವರು ಇವರಾಗಿದ್ದರು. ಕರ್ನಾಟಕದ ಪ್ರತಿಷ್ಠಿತ ಸಹಕಾರಿ ಸಂಸ್ಥೆ the Totagars cooperative sale society ಸಿರ್ಸಿಯ ಅಧ್ಯಕ್ಷರಾಗಿ ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಶಾಂತಾರಾಮ ಹೆಗಡೆ ನಿಧನಕ್ಕೆ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಸೇರಿದಂತೆ ಅನೇಕ ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ನಮ್ಮ ಕೆನರಾ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ಮಾನ್ಯ ಶ್ರೀ ಶಾಂತಾರಾಮ್ ಹೆಗಡೆ ಶೀಗೆಹಳ್ಳಿ ಇವರು ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದೈವಾಧೀನರಾಗಿದ್ದು ಅವರ ಆತ್ಮಕ್ಕೆ ಚಿರಶಾಂತಿ ಲಭಿಸಲೆಂದು ಪ್ರಾರ್ಥಿಸುತ್ತೇವೆ. ಸಾಧಕರಾಗಿ ಶಿಕ್ಷಣ, ಸಹಕಾರ, ರಾಜಕಾರಣ, ಸಮಾಜ ಸೇವೆ ಹಾಗೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ಯಶಸ್ಸು ಸಾಧಿಸಿದ್ದ ಇವರು ಬ್ಯಾಂಕಿನ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಸಮರ್ಥವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರ ಅಗಲುವಿಕೆಯಿಂದಾಗಿ ಸಾಮಾಜಿಕ ಹಾಗೂ ಸಹಕಾರಿ ರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ. ಇವರಿಗೆ ನಮ್ಮ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾ ಅವರ ಕುಟುಂಬ ವರ್ಗಕ್ಕೆ ದುಃಖವನ್ನು ಸಹಿಸುವ ಶಕ್ತಿಯನ್ನು ದೇವರು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇವೆ. ಭಾವಪೂರ್ಣ ಶ್ರದ್ಧಾಂಜಲಿ ಕೋರುವವರು ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಸಮಸ್ತ ಸಿಬ್ಬಂದಿ ವರ್ಗ. ಸಹಕಾರಿ ರಂಗದ ಮರೆಯದ ಮಾಣಿಕ್ಯ ಶಾಂತಾರಾಮ ಹೆಗಡೆ ನಿಧನಕ್ಕೆ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸೇರಿದಂತೆ ಅನೇಕ ಗಣ್ಯರು ತೀವ್ರತರವಾದ ಸಂತಾಪ ವ್ಯಕ್ತಪಡಿಸಿದ್ದಾರೆ.
ನಮ್ಮೆಲ್ಲರಿಗೆ ಹಿರಿಯರಾಗಿದ್ದಂತಹ, ಎಲ್ಲರಿಗೂ ಶಾಂತಣ್ಣನಾಗಿದ್ದಂತಹ ಶಾಂತಾರಾಮ ಹೆಗಡೆ ಶಿಗೇಹಳ್ಳಿಯವರು ಸ್ವರ್ಗಸ್ಥರಾಗಿರುವಂಥದ್ದು ನಮ್ಮೆಲ್ಲರಿಗೆ ದುಃಖ ತರುವಂತಹ ಒಂದು ಸಂಗತಿ. ನಾನು ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಾ ನಮ್ಮೆಲ್ಲರಿಗೆ ಅವರನ್ನ ಅಗಲಿರುವಂಥ ಶಕ್ತಿಯನ್ನು ಭಗವಂತ ಕೊಡಲಿ. ಕಡವೆ ಹೆಗಡೆಯವರ ಗರಡಿಯಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಸಮಾಜದ ಹತ್ತು ಹಲವು ಕ್ಷೇತ್ರಗಳಲ್ಲಿ ಅಜಾತ ಶತ್ರುವಾಗಿ ಎಲ್ಲರಿಗೂ ಬೇಕಾದಂತಹ ಶಾಂತಣ್ಣನವರು ನಮ್ಮೂರಿನ ಅಭಿವೃದ್ಧಿಯಲ್ಲಿ ಮತ್ತು ಸಹಕಾರಿ ಕ್ಷೇತ್ರದ ಒಂದು ಘನತೆ ಗೌರವವನ್ನು ಹೆಚ್ಚಿಸುವಂಥಲ್ಲಿ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥವ್ರು. ಕಷ್ಟದಲ್ಲಿದ್ದಂತಹ ಸಂದರ್ಭದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿರುವಂತಹ ಅನೇಕ ಸಂಸ್ಥೆಗಳ ಜೊತೆಗೆ, ವಿಶೇಷವಾಗಿ ಕ್ಯಾಂಪ್ಕೋ ಜೊತೆಯಲ್ಲಿಯೂ ಒಂದಾಗಿ ನಾವೆಲ್ಲ ಜೊತೆ ಸೇರಿ ದೆಹಲಿಗೆ ಹೋಗಿದ್ದರಿಂದ ಹಿಡಿದು ಅನೇಕ ರೀತಿಯ ಹೋರಾಟಗಳನ್ನು, ರೈತರ ಹಿತ ಕಾಪಾಡೋದಕ್ಕೆ ಬೇಕಾದಂಥ ಪ್ರಯತ್ನಗಳನ್ನು ನಾವೆಲ್ಲ ಜೊತೆ ಸೇರಿ ಮಾಡೋದಕ್ಕೆ ಶಿಕ್ಷಣ ಮಂತ್ರಿ ಇದ್ದಾಗ, ಸಭಾ ಅಧ್ಯಕ್ಷ ಇದ್ದಾಗೆಲ್ಲ ಅವಕಾಶಗಳಾಗಿತ್ತು ಶಾಸಕನಾಗಿ. ಕೆಲಸವನ್ನು ನಾವು ಮಾಡೋದಕ್ಕೆ ಭಗವಂತ ಶಕ್ತಿ ಕೊಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಇದಾಗಿದ್ವಿ. ಈಗ ಇವತ್ತು ನಿಮ್ಮ ಇದಾಯಿತು. ಒಳ್ಳೆ ಒಂದು ಕಾಂಗ್ರೆಸ್ಸಿಂದ ಒಂದು ಹೆಬ್ ದೊಡ್ಡ ಒಂದು ಹೆಬ್ಬುಲಿ ಇವತ್ತು ಕಣ್ಮರೆ ಆದಂಗೆ ಆಯಿತು. ಯಾಕಂದರೆ ಅದರಂತೆ ಈ ರೈತರದ್ದು ತೋಟಗಾರಿಕೆ ಇಲಾಖೆದು ಭಾಳ ಸಾವಿರಾರು ಜನರದ್ದು ಒಂದು ಮಾರ್ಗದರ್ಶನ ಇವರು ಕೆ ಎಸ್ ಎಚ್ ಇದರಿಂದ ಭಾಳ ಮೊದಲಿಂದಲೂ ಎಲ್ಲ ಬಡವ್ರ ಬಗ್ಗೆ ಎಲ್ಲ ಮಾಡ್ಕೊಳ್ತಾ, ಪಕ್ಷದ ಬಗ್ಗೆ ಆದರೂ ಪ್ರತಿಯೊಂದು ವಿಚಾರದಲ್ಲಿ ಎಲ್ಲ ಬೆನ್ನು ಬೆನ್ನಿಗೆ ಬೆನ್ನು ಕೊಟ್ಟು ದುಡಿದು, ಅಂದರೆ ನನಗೂ ಸಹ ಎಷ್ಟೋ ಥರ ಹೆಲ್ಪ್ ಮಾಡಿದ್ದಾರೆ. ಟಿಕೆಟ್ ಕೊಡಬಾರ್ದು ಅನ್ನೋದು ಸಹ ನನಗೆ ನಗರಸಭೆ ಟಿಕೆಟ್ ಕೊಡಿಸಿದ್ರು. ಅಷ್ಟು ಮೊದಲಿಂದ ನನಗೆ ಇದು ಒಂದು ಇದು ನಾವು ಎಷ್ಟೇ ರಾತ್ರಿ ಆದರೂ ಎಂಟು ಗಂಟೆ ಎಂಟೂವರೆ ಇಲ್ಲಿ ಇವರು ನಾವು ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಇಲ್ಲೇ ಇರೋದೇ ನಾವು ಯಾವಾಗಲೂ ಪ್ರತಿ ದಿವಸ. ಆದರೆ ಅವರಿಗೂ ಒಂದು ಅನಾನುಕೂಲ ತೊಂದರೆ ಆಯಿತು, ಅದರಿಂದನೂ ಅದಾಗಲಿಲ್ಲ. ನಮಗೊಂದು ಸ್ವಲ್ಪ ತೊಂದರೆ ಆಯಿತು, ಕಾಲು ಮಂಡಿ ನೋವಿಂದ ಇದಾಗಲಿಲ್ಲ. ಅದು ಭಾಳ ದಿವಸ ಆಗಿತ್ತು. ಆಗ ನಿಮ್ಮ ದೇವರು ಆತ್ಮ ಶಾಂತಿ ಕೊಡಲಿ, ಶಾಂತಿ ಕೊಡಲಿ ಅಂತೇಳಿ ನಿಮ್ಮ ಹತ್ರ ಬೇಡ್ತಾ ಇದ್ದೇನೆ, ದೇವ್ರ ಹತ್ರ ಬೇಡ್ತಾ ಇದ್ದೇನೆ.
ಶಾಂತಾರಾಮ್ ಹೆಗಡೆಯವರು ಇವತ್ತು ನಮ್ಮನ್ನೆಲ್ಲ ಎಲ್ಲ ಸಹಕಾರಿಗಳನ್ನೂ ಬಿಟ್ಟು ಹೋಗಿದ್ದಾರೆ. ನಲವತ್ತೇಳು ನಲವತ್ತೆಂಟು ವರ್ಷ ಅವರ ಸಹಕಾರಿ ಜೀವನ ಇವತ್ತು ಕೊನೆಗೊಂಡಿದೆ. ನಮ್ಮಂಥ ಬಹಳಷ್ಟು ಜನರ ಸಹಕಾರಿ ಯುವಕರನ್ನು ತಯಾರು ಮಾಡಿ ಬಿಟ್ಟು ಹೋಗಿದ್ದಾರೆ. ಆದರೆ ಇದು ಸಹಕಾರಿ ಕ್ಷೇತ್ರಕ್ಕೆ ತುಂಬಲಾರದಂತಹ ಒಂದು ದೊಡ್ಡ ನಷ್ಟವಾಗಿದೆ. ಅವರ ಆಶೀರ್ವಾದದೊಂದಿಗೆ ಎಲ್ಲ ಯುವ ಜನಾಂಗನೂ ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಹೋಗಲಿ, ಅವರಿಗೆ ಅವರ ಕುಟುಂಬಕ್ಕೆ ಒಳ್ಳೆಯ ರೀತಿಯಲ್ಲಿ ಅವರ ದುಃಖವನ್ನು ಸಹಿಸುವಂತಹ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಶಿಗೇಹಳ್ಳಿಯವರು ನಮ್ಮ ಟಿ ಎಸ್ ಎಸ್ಸಿನ ಅಧ್ಯಕ್ಷರು ಆಗಿದ್ದರು, ನಮಗೆಲ್ಲರಿಗೂ ಮಾರ್ಗದರ್ಶಕರು ಆಗಿದ್ದರು. ಮತ್ತು ಹಾಗಾಗಿ ಅವರ ಈ ಅಗಲುವಿಕೆ ನಮಗೆಲ್ಲರಿಗೂ ಭಾಳ ದುಃಖದಾಯಕವಾಗಿದೆ. ಅವರ ದುಃಖಕ್ಕೆ ಆ ಶಾಂತಿ ಸಿಗಲಿ ಅಂಥೇಳಿ ನಾನು ಬಯಸ್ತಾ ಇದ್ದೇನೆ.
ಇವತ್ತು ದೈವ ಭಾಳ ಬೇಸರ ಆಗ್ತದೆ. ಅವರು ಸಹಕಾರಿ ಸ ಇದರೊಳಗೆ ನಮ್ಮ ಹಾಗೆ ಭಾಳ ವರ್ಷದಿಂದ ಟಿ ಎಸ್ ಎಸ್ಸು ಮತ್ತು ಹೀಗೆ ಮತ್ತು ಮತ್ತಿಘಟ್ಟ ಎಲ್ಲ ಮಾಡಿ ಈ ಸಹಕಾರಿಗಳಿಗೆ ಭಾಳ ಅನುಕೂಲ ಆಗಿದೆ. ನಿಜವಾಗಿಯೂ ನಮ್ಮ ಸಹಕಾರಕ್ಕೆ ಒಂದು ಒಂದು ತೊಂದರೆ ಅಂದರೆ ಸೇವೆ ಮಾಡಿದ ಬಗ್ಗಾಗಿ ನಾವು ಅವರನ್ನು ನೆನೆಸಬೇಕು ಅಂತ ಹೇಳಿ ಮಾತಿಷ್ಟೇ.
ದೀರ್ಘಕಾಲದ ಅನಾರೋಗ್ಯದಿಂದ ನಿಧನರಾದ ಸಹಕಾರಿ ದಿಗ್ಗಜ ಶಾಂತಾರಾಮ್ ಹೆಗಡೆಯವರ ಅಂತ್ಯ ಸಂಸ್ಕಾರವನ್ನು ಅವರ ಹುಟ್ಟೂರಾದ ಶೀಗೆಹಳ್ಳಿಯಲ್ಲಿ ಫೆಬ್ರವರಿ ಒಂದರಂದು ಬೆಳಗ್ಗೆ ಹತ್ತು ಗಂಟೆಗೆ ನೆರವೇರಲಿದೆ ಎಂದು ಮೃತರ ಅಳಿಯ ನಾಗಪತಿ ಹೆಗಡೆ ತಿಳಿಸಿದ್ದಾರೆ.
ಸಾಯಂಕಾಲ ಎಂಟು ಗಂಟೆವರೆಗೆ ಸಾಮ್ರಾಟದಲ್ಲಿ ದರ್ಶನಕ್ಕಿಡ್ತೇವೆ. ಆಮೇಲೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀಗಳಲ್ಲಿ ಅಂತಿಮ ಕ್ರಿಯೆಯನ್ನು ನೆರವೇರಿಸ್ತೇವೆ.
ವೃತ್ತಿ ಬದುಕಿನಿಂದ ಫೆಬ್ರವರಿ ಒಂದರಿಂದ ವಿಶ್ರಾಂತ ಜೀವನಕ್ಕೆ ಸಾಗುತ್ತಿರುವ ನಮ್ಮ ಹಿರಿಯರಾದ ಶ್ರೀಯುತ ಎಸ್ ಜಿ ಹೆಗಡೆ ಸರ್ ಇವರು ನಮ್ಮ ಪ್ರೀತಿಯ ಅರಣ್ಯ ಇಲಾಖೆಗೆ ನೀಡಿದ ಕೊಡುಗೆ ಅನನ್ಯ. ನಿಮ್ಮ ಸಮರ್ಪಣೆ ಅಪರಿಮಿತವಾಗಿದೆ. ಹಿರಿಯರೊಂದಿಗೆ ನೀವಿರುವ ರೀತಿ ನೀತಿ ನಮಗೆ ಪಾಠ. ಕಿರಿಯರೊಂದಿಗೆ ನೀವು ತೋರಿಸುವ ಪ್ರೀತಿ ಅನಿರ್ವಚನೀಯ. ಕ್ಷೇತ್ರ ಕಾರ್ಯದಲ್ಲಿ ಕೈ ಹಿಡಿದು ನಡೆಸಿ ಕಲಿಸಿದ ವಿದ್ಯೆ ನಮ್ಮ ವೃತ್ತಿ ಬದುಕಿನುದ್ದಕ್ಕೂ ಆದರ್ಶ. ನಿಮ್ಮ ಮಾರ್ಗದರ್ಶನದ ಮಾತುಗಳು ಅಮೂಲ್ಯ. ನಿಮ್ಮ ಅನುಪಸ್ಥಿತಿಯು ಸ್ವೀಕಾರಾರ್ಹವಲ್ಲ. ಇದು ನಿಮ್ಮ ವೃತ್ತಿ ಬದುಕಿನ ನಿವೃತ್ತಿ ಮಾತ್ರ. ಬದುಕಿನ ವೃತ್ತಿಗೆ ಹಾರ್ದಿಕ ಶುಭಾಶಯಗಳು. ನಿಮ್ಮ ಇಲಾಖೆಯಲ್ಲಿನ ಅನುಭವ ಸಮಾಜಕ್ಕೆ ಮಾರ್ಗದರ್ಶಕವಾಗಿ ಬಳಕೆಯಾಗಲಿ ಎಂದು ಆಶಿಸುತ್ತೇವೆ. ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಂತೋಷ, ಅರ್ಥಪೂರ್ಣ ವಿಶ್ರಾಂತಿ ಜೀವನ ಸಾಗಲಿ ಎಂದು ಮನಪೂರ್ವಕವಾಗಿ ಬಯಸುತ್ತೇವೆ. ಪ್ರೀತಿಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಶ್ರೀಯುತ ಎಸ್ ಜಿ ಹೆಗಡೆ ಸರ್ ಅವರ ನಿವೃತ್ತ ಜೀವನ ನಿವೃತ್ತ ಜೀವನ ಸುಖ, ಸಂತೋಷ, ನೆಮ್ಮದಿಯಿಂದ ಕೂಡಿರಲಿ ಎಂದು ಶುಭ ಹಾರೈಸುವವರು D C F doctor Ajjayya, I F H Sirsi, Harish C N, A C F Sirsi, K G Prakash A C F Janmane, Praveen Basrur A C F Siddapura, ವಲಯ ಅರಣ್ಯಾಧಿಕಾರಿಗಳಾದ ಶಿವಾನಂದ್ ನಿಂಗಾಣಿ ಸಿರ್ಸಿ ವಲಯ, ವರದ ರಂಗನಾಥ್ ಬನವಾಸಿ ವಲಯ, ಮಂಜುನಾಥ್ ಹೆಬ್ಬಾರ್ ಜಾನ್ಮನೆ ವಲಯ, ಉಷಾ ಕಬ್ಬೇರ್ ಹುಲೇಕಲ್ ವಲಯ, ಬಸವರಾಜ್ ಬೋಚಳ್ಳಿ ಸಿದ್ದಾಪುರ ವಲಯ ಹಾಗೂ ಗಿರೀಶ್ ನಾಯ್ಕ್ ಯಾದಗಿ ವಲಯ. ಸಿರ್ಸಿಯ ಎಂಇಎಸ್ ಶಿಕ್ಷಣ ಸಂಸ್ಥೆಯ ಮಾಜಿ ಅಧ್ಯಕ್ಷರಾಗಿದ್ದ ಶಾಂತಾರಾಮ್ ಹೆಗಡೆಯವರ ನಿಧನಕ್ಕೆ ಸಂತಾಪ ವ್ಯಕ್ತಪಡಿಸಿರುವ ಎಂಇಎಸ್ ಸಂಸ್ಥೆಯ ಹಾಲಿ ಅಧ್ಯಕ್ಷ ಜಿಎಂ ಹೆಗಡೆ ಮುಳಖಂಡ ಇವರು ಎಂಇಎಸ್ ಸಂಸ್ಥೆಗೆ ಒಳಪಡುವ ಶಾಲಾ ಕಾಲೇಜುಗಳಿಗೆ ಫೆಬ್ರವರಿ ಒಂದರಂದು ರಜೆ ಘೋಷಣೆ ಮಾಡಿದ್ದಾರೆ.
ಎಂ ಇ ಎಸ್ಸಿನ ಮಾಜಿ ಅಧ್ಯಕ್ಷರು ಸಹಕಾರಿ ಧುರೀಣರಾದಂಥ ಶಾಂತಾರಾಮ್ ಹೆಗಡೆ ಅವರ ನಿಧನದಿಂದ ಜಿಲ್ಲೆ ಬಡವಾಗಿದೆ ಮತ್ತು ಎಲ್ಲ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಇವರ ಕೆಲಸಕ್ಕೆ ನಮ್ಮ ಎಮ್ ಇ ಎಸ್ಸಿನ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ನಾವು ರಜೆಯನ್ನು ಘೋಷಣೆ ಮಾಡ್ತಾ ಇದ್ದೇವೆ. ಇವರ ಆದರ್ಶಗಳು ಮುಂದಿನ ದಿನದಲ್ಲಿ ಎಲ್ಲ ಜನರಿಗೆ ಬರಲಿ ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ.
ತಾಲೂಕಿನ ಗಿಡಮಾವಿನಕಟ್ಟೆಯಲ್ಲಿ ಅಕ್ಷಯ್ ನಾರಾಯಣಗೌಡ ಎಂಬುವವರು ಪಿಡಬ್ಲ್ಯೂಡಿ ಜಾಗದಲ್ಲಿ ಅಕ್ರಮ ಕಟ್ಟಡದಲ್ಲಿ ನಿಯಮಾವಳಿಗಳನ್ನು ಮೀರಿ ಕತ್ತಿಕುಲುಮೆಯನ್ನು ಅಕ್ರಮ ಕೈಗಾರಿಕೆಯನ್ನಾಗಿ ನಡೆಸುತ್ತಿರುವುದರಿಂದ ಸುತ್ತಮುತ್ತಲಿನ ಸಾರ್ವಜನಿಕರಿಗೆ ತೊಂದರೆಯಾಗಿದೆ. ಕರ್ಕಶ ಶಬ್ದದಿಂದ ವಾಸಿಸಲು ಸಮಸ್ಯೆಯಾಗಿದ್ದು ಎಲ್ಲಾ ಇಲಾಖೆಗೂ ಮಾಹಿತಿ ನೀಡಿದರೂ ಕ್ರಮವಾಗಿಲ್ಲ ಎಂದ ನೊಂದ ಮಾಲಿನಿ ರೋಹಿದಾಸ್ ನಾಯ್ಕ್ ಆತ್ಮಹತ್ಯೆಗೆ ನಿರ್ಧರಿಸಿರುವುದು ಮಾನವ ಹಕ್ಕುಗಳ ಆಯೋಗಕ್ಕೆ ತಿಳಿದು ಬಂದಿದೆ. ತಕ್ಷಣ ನಾವು ಅವರ ಜೊತೆ ನಿಂತು ಕಾನೂನು ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ ಎಂದು ವಿಶ್ವ ಮಾನವ ಹಕ್ಕುಗಳ ಆಯೋಗದ ಜಿಲ್ಲಾಧ್ಯಕ್ಷೆ ಹಾಗೂ ಕಾನೂನು ಸಲಹಾಗಾರ್ತಿ ಅರ್ಚನಾ ಜಯಪ್ರಕಾಶ್ ನಾಯಕ್ ತಿಳಿಸಿದರು. ಅವರು ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಸಮಸ್ಯೆ ಅಲ್ಲಿಂದ ಇಲ್ಲಿಂದ ಎಂದು ಕೇವಲ ಲಿಖಿತ ರೂಪದಲ್ಲಿ ವ್ಯವಹರಿಸಲಾಗಿತ್ತು. ಆ ಸಮಯದಲ್ಲಿ ಚುನಾವಣೆ ಹತ್ತಿರವಾದಂತೆ ನಾವು ಚುನಾವಣೆಯಲ್ಲಿ ವೋಟ್ ಬಹಿಷ್ಕರಿಸುತ್ತೇವೆ ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದು, ಎ ಸಿ ಡಿ ಸಿ ತಹಸೀಲ್ದಾರ್ಗೆ ಕೊಟ್ಟಾಗ ನಂತರ ಸ್ಥಳ ಸ್ಥಳಕ್ಕೆ ಆರ್ ಐ ರೆವಿನ್ಯೂ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ತಾಲೂಕ್ ಪಂಚಾಯತ್ ಇ ಒ ಅವರು ಬಂದು ಪಂಚಾಯತ್ ಅಧಿಕಾರಿಗಳಿಗೆ ಕರೆಯಿಸಿ ಅನಧಿಕೃತವಾಗಿ ನಡೆಯುತ್ತಿರುವ ನಾರಾಯಣಗೌಡ ಅವರ ಅಕ್ಷಯ್ ನಾರಾಯಣಗೌಡ ಅವರ ದಾಖಲೆ ಕೂಡ ಅಧಿಕೃತವಾಗಿರದೇ ಇದ್ದ ಕಾರಣ ಏಪ್ರಿಲ್ ಏಪ್ರಿಲ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅವರಿಗೆ ಹದಿನೈದು ದಿನಗಳ ಅಂತರದ ಕಾಲಾವಕಾಶ ಕೊಟ್ಟು ಕುಲುಮೆ ಬಂದ್ ಮಾಡಬೇಕೆಂದು ಅಥವಾ ಸ್ಥಳಾಂತರಿಸಬೇಕೆಂದು ಆದೇಶ ನೀಡಿದರು ಲಿಖಿತವಾಗಿ. ಆದರೂ ಕೂಡ ಆತ ಯಾವುದೇ ರೀತಿಯಲ್ಲಿ ಕುಲುಮೆಯನ್ನು ಬಂದ್ ಮಾಡದೆ ಹಾಗೂ ಯಾವುದೇ ಪ್ರ ಪ್ರಕ್ರಿಯೆ ನೀಡದೆ ಮುಂದುವರಿಸಿಕೊಂಡು ಬಂದಿದ್ದಾನೆ. ನಂತರ ನಾವು ಅಲ್ಲಿಯೂ ಕಾದು ಲೋಕಾಯುಕ್ತಕ್ಕೆ ಮನವಿ ಮಾಡಿಕೊಂಡೆವು. ಲೋಕಾಯುಕ್ತ ಅಧಿಕಾರಿಗಳು ಅಕ್ಷಯ್ ನಾರಾಯಣಗೌಡ ವಿರುದ್ಧ ಸ್ಥಳೀಯ ಪಂಚಾಯತ್ ಅಧಿಕಾರಿಗಳಿಗೆ ನೋಟಿಸ್ ನೀಡಲು ಆದೇಶಿಸಿದ ಹಿನ್ನೆಲೆಯಲ್ಲಿ ಎರಡರಿಂದ ಮೂರು ಸಲ ಪಂಚಾಯತ್ ನೋಟಿಸ್ ಮಾಡಿದರು ಮತ್ತು ಜನರೇಟರ್ ಸಹಾಯದಿಂದ ಇನ್ನೂ ಹೆಚ್ಚಿನ ಶಬ್ದವನ್ನು ಮಾಡುತ್ತಿದ್ದಾರೆ. ದಯವಿಟ್ಟು ತಾವುಗಳು ನಮಗೆ ನ್ಯಾಯ ಕೊಡಿಸಬೇಕಾಗಿ ವಿನಂತಿ ಎಂದು ಇವರು ನಮ್ಮಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಈಗ ಮತ್ತೆ ಎ ಸಿ ಆಫೀಸಿಗೆ ಹೋಗಿ ತಾವು ಎಲ್ಲರೂ ಕುಟುಂಬ ಸಹಿತ ಆತ್ಮಹತ್ಯೆ ಮಾಡ್ಕೋತೇವೆ ಅಂತ ಒಂದು ಮನವಿ ಕೊಟ್ಟಿದ್ದಾರೆ ಪಂಚಾಯತಿಗೆ. ಮತ್ತು ಹಾಗಾಗಿ ನಾವೇನು ಮಾಡಿದ್ವಿ, ಮತ್ತೇನು ಅನಾಹುತ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಮ್ಮ ಸಂಸ್ಥೆಯಿಂದ ನಾವು ಕರೆದಿರ್ತೇವೆ. ಹಾಗಾಗಿ ಅವರಿಗೆ ಏನಾದರೂ ನ್ಯಾಯ ಇದ್ದರೆ ನೀವು ದಯವಿಟ್ಟು ಕೊಡಿಸ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.